ಹಾಯ್, ಹಲೋ, ನಮಸ್ಕಾರ. ನಮ್ಮೂರು ನಮ್ಮವರ ಪರಿಚಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಈ ದಿನ ರಿಯಾಜ್ ಕರ್ಮುಡಿ ನಮ್ಮ ಸ್ನೇಹಿತನ ಜೊತೆಗೆ ನಾವು ಕಿರಟಗೇರಿ ಗ್ರಾಮಕ್ಕೆ ಬಂದಿದ್ದೇವೆ. ಕಿರಟಗೇರಿ ಗ್ರಾಮವು ಗದಗ ಜಿಲ್ಲೆಯ ಗದಗ ತಾಲೂಕಿನ ಗ್ರಾಮಗಳಲ್ಲಿ ಒಂದಾಗಿದೆ. ಈ ಗ್ರಾಮವು ಒಟ್ಟು 256 ಕುಟುಂಬಗಳನ್ನು ಹೊಂದಿದ್ದು ಇಲ್ಲಿ 1215 ಜನಸಂಖ್ಯೆಯನ್ನು ಹೊಂದಿದೆ. ಗದಗ ಜಿಲ್ಲೆಯಿಂದ 12 ಕಿಲೋಮೀಟರ್ ದೂರದಲ್ಲಿರುವ ಈ ಗ್ರಾಮವು ಗದಗ ಕೇಂದ್ರ ಸ್ಥಾನದಿಂದ ಬೆಟಗೇರಿ ಮಾರ್ಗವಾಗಿ ಚಿಕ್ಕೊಪ್ಪ, ಹಿರೇಕೊಪ್ಪ, ಹುಯಿಲಗೋಳ ಮಾರ್ಗದಿಂದ ಕಿರಟಗೇರಿ ಗ್ರಾಮವನ್ನು ನಾವು ತಲುಪಬಹುದಾಗಿದೆ. ಈ ಗ್ರಾಮದಲ್ಲಿ ಹಲವಾರು ಪವಾಡಗಳು ನಡೆದಿರುವುದನ್ನು ಗ್ರಾಮಸ್ಥರು ಹೇಳ್ತಾರೆ. ಗ್ರಾಮದಲ್ಲಿ ನಡೆದಿರುವ ಪವಾಡಗಳ ಕುರಿತು ಶ್ರೀಯುತ ಮಹೇಶ್ ಗೌಡ್ ಪಾಟೀಲ್, ಗ್ರಾಮ ಪಂಚಾಯಿತಿ ಸದಸ್ಯರು ಏನು ಹೇಳ್ತಾರೆ ಕೇಳೋಣ ಬನ್ನಿ.
ಇವತ್ತು ನಮ್ಮ ಕಿರೀಟಗಿರಿ ಗ್ರಾಮದಲ್ಲಿ 400 ವರ್ಷದ ಹಿಂದೆ ಪವಾಡದಂಥದ್ದು ಪೂಜ್ಯ ರಾಘವೇಂದ್ರ ಸ್ವಾಮಿಗಳು ಗದಗಕ್ಕೆ ಪಾದಯಾತ್ರೆ ಹೋಗ್ಬೇಕಾದ್ರೆ ಇವತ್ತು ನಮ್ಮ ಊರಿನ ಕಿರೀಟಗಿರಿ ಗ್ರಾಮದ ಹಿಂದಿನ 400 ವರ್ಷದ ಹಿಂದಿನ ದೇಸಾಯರು ಅವ್ರನ್ನ ನಮ್ಮೂರಿಗೆ ಬರ್ಮಾಡ್ಕೊಂತಾರೆ. ನಮ್ಮೂರಿಗೂ ಪೂಜಾಕ್ಕೆ ಬರ್ರಿ ಅಂತೇಳಿ ಪೂಜಾ ನಡೆದ ಟೈಮ್ನೊಳಗೆ ಶೀಕರಣಿ ಕೊಳಗದೊಳಗೆ ಆ ದೇಸಾಯರಿಗೆ ಇದ್ದಂಥ ಒಂದೇ ಮಗು ಕೊಳಗದಲ್ಲಿ ಬಿದ್ದು ಮೃತ್ಯು ಹೊಂದುತ್ತೆ. ಹೊಂದಿದಾಗ ರಾಘವೇಂದ್ರ ಸ್ವಾಮಿಗಳು ಪೂಜಾಕ್ಕೆ ಅನುಷ್ಠಾನಕ್ಕೆ ಕುಂತಿರ್ತಾರೆ. ಪೂಜಾ ಭಂಗ ಆಗಬಾರ್ದು ಅಂತೇಳಿ ದೇಸಾಯರ ಪತ್ನಿಯವರು ಅದನ್ನು ಮುಚ್ಚಿಟ್ಟು ಒಂದು ರೂಮ್ನೊಳಗೆ ಮುಚ್ಚಿಟ್ಟು ದುಃಖದಿಂತ್ರ ಅವ್ರ ಮುಂದೆ ಕುಂದಿರ್ತಾರೆ. ಅವಾಗ ರಾಘವೇಂದ್ರ ಸ್ವಾಮಿಗಳು ಪೂಜಾ ಮುಗಿದ್ಮೇಲೆ ಪ್ರಸಾದ ತೊಗೊಳಕ ಬರ್ರಿ ಎಲ್ಲರೂ, ನಿಮ್ಮ ಮಗನ ಕರಿ ಅಂತ ಹೇಳಿದಾಗ ಆ ದೇಸಾಯರಿಗೆ ದುಃಖ ತಡೆಯಲಾಗದೆ ಇಲ್ಲ ನಮ್ಮ ಮಗ ಹಿಂಗಾಗೈತಿ, ಇಲ್ಲಪ್ಪ ಒದರು ಅಂತ ಒದರು ಕರೀರಿ ಬರ್ತಾನ ಒದರು ಅಂದಾಗ ಒದರಿದಾಗ ಆ ಮಗು ಎದ್ದು ಓಡಿ ಬಂದ್ಬಿಡುತ್ತೆ. ಆ ರೂಮ್ ಕಿಲಿ ಹಾಕಿದ್ದ ರೂಮ್ ತಾನ ತೆಗೆದು ಎದ್ದು ಓಡಿ ಬಂದ್ಬಿಡುತ್ತೆ. ಅದೊಂದು ದೊಡ್ಡ ಪವಾಡ ಆಗಿ ಈ ಊರಿನ ದೇಸಾಯರು 700 ಎಕರೆ ಜಮೀನನ್ನ ಮಠಕ್ಕೆ ದಾರೆ ಎರೆದಿದ್ದಾರೆ, ದಾನವಾಗಿ ಕೊಟ್ಟಿದ್ದಾರೆ. ಅದನ್ನೆಲ್ಲ ನಮ್ಮ ಕಿರೀಟಗಿರಿ ಗ್ರಾಮದ ಎಲ್ಲ ರೈತ ಬಾಂಧವ್ರನ್ನ ಅದನ್ನ ಉಪಯೋಗ ಮಾಡ್ಕೊಂತ ಬಂದಾರ. ಇವತ್ತು ರಾಘವೇಂದ್ರ ಸ್ವಾಮಿಗಳು ಸುಬುಧೇಂದ್ರ ತೀರ್ಥ ಸ್ವಾಮಿಗಳಿಗೆ ಅವ್ರಿಗೆ ಏನು ಶಕ್ತಿ ಕೊಟ್ಟರು ಏನು ವಾಣಿ ಮಾಡಿದ್ರು ಗೊತ್ತಿಲ್ಲ. ನೀವು ಹೋಗಿ ಕಿರೀಟಗಿರಿ ಕ್ಷೇತ್ರ ಮಾಡೋದನ್ನ ದೊಡ್ಡ ಕ್ಷೇತ್ರ ಮಾಡು ಅಂತಂದಾಗ ನಮ್ಮ ಸುಬುಧೇಂದ್ರ ತೀರ್ಥ ಸ್ವಾಮಿಗಳು 23ರಲ್ಲಿ ನಮ್ಮೂರಿಗೆ ಬಂದು ದೊಡ್ಡ ಪ್ರಮಾಣದೊಳಗೆ 7-8 ಸಾವಿರ ಜನ ಕೂಡಿದ್ರು. ದೊಡ್ಡ ಪ್ರಮಾಣದೊಳಗೆ ನಮ್ಮ ಊರಾಗ ವಿಜೃಂಭಣೆ ದೊಡ್ಡ ಹಬ್ಬ ಆಯಿತು. ಇಲ್ಲಿ ಒಂದು ಮ್ಯೂಸಿಯಂ ಆಗೋದು, ಏನು ಕೊಳಗದಾಗ ಏನು ಬಿದ್ದೈತಲ್ಲ ಅದನ್ನೆಲ್ಲ ತರಿಸ್ಯಾರಂತ ಪುಣಾದಿಂದ. ಅದು ಬಂಗಾರ ಕೊಳಗ ಅಷ್ಟ ಅಲ್ಲ, ನಮ್ಮ ಬೆಳ್ಳಿ ಬಂಗಾರ ಕೊಳಗನೂ ನಿಮ್ಮ ಇದ್ರಾಗಿಟ್ಟು ಕಿರೀಟಗಿರಿ ಒಂದು ದೊಡ್ಡ ಕ್ಷೇತ್ರವಾಗಿ ಮಾಡ್ತೀನಿ, ನಮ್ಮ ಇಂಡಿಯಾದೊಳಗೆ ಒಂದು ಪುಣ್ಯಕ್ಷೇತ್ರವಾಗಿ ಮಾಡೋಣ ಅಂತೇಳಿ ನಮ್ಮ ಮಂತ್ರಾಲಯ ಗುರು ರಾಘವೇಂದ್ರ ಸ್ವಾಮಿಗಳ ಒಂದು ವಾಣಿ ಆಗೈತಿ. ಅದಂತೆ ನಮ್ಮ ಎಲ್ಲ ಕಿರೀಟಗಿರಿ ಗ್ರಾಮದ ಭಕ್ತರು ಭಾಳ ಭಕ್ತಿಯಂತ್ರ ನಮ್ಮ ಮಂತ್ರಾಲಯ ಮಠಕ್ಕೆ ನಡ್ಕೊಂತಾರ. ಮೊನ್ನೆ ಕಳಸಾಪುರದೊಳಗೆ ಒಂದು ಫಂಕ್ಷನ್ ಆತು, ಓಪನಿಂಗ್ ಆದಾಗ ನಮ್ಮ ಕಿರೀಟಗಿರಿ ಗ್ರಾಮದವ್ರದ್ದು ದೊಡ್ಡ ಸೇವಾ ಆತಲ್ಲಿ, ದೊಡ್ಡ ಸೇವಾ ಆತು. ಅವಾಗ ನಮ್ಮ ಗುರುಗಳು ಏನು ಹೇಳಿದ್ರು, ಮಂತ್ರಾಲಯ ಗುರುಗಳು, ಕಿರೀಟಗಿರಿ ಗ್ರಾಮದಾಗ ಇದು ದೊಡ್ಡ ಪ್ರಮಾಣದಾಗ ಆಗ್ಬೇಕು, ಇದು ನನ್ನ ಕಿರೀಟಗಿರಿ ಅಂತೇಳಿ ಒಂದು ಹೆಮ್ಮೆ ಅಂತ ಹೇಳ್ಯಾರ. ಇವತ್ತು ನಾವು ಭಕ್ತಿ ಅಂತ ಬರೀ ಕಿರೀಟ ಮಂತ್ರಾಲಯದಷ್ಟ ಪವಾಡ ಇಲ್ಲ, ಇಲ್ಲಿ ನಾಗಲಿಂಗೇಶ್ವರನ ಪವಾಡ ಆಗೈತಿ. ಆಮೇಲೆ ಕಲ್ಮೇಶ್ವರ ಉದ್ಭವ ಲಿಂಗ, ಸಣ್ಣ ಲಿಂಗು, ಅದು ಸಣ್ಣ ಕಂಟ್ಯಾಗಿದ್ದಿದ್ದು, ಗುಜಮಾಗಡಿ ಆಕಳು ಬಂದು ಹಾಲು ಕರೀತಿತ್ತು ಅಂತ ಇಲ್ಲಿ. ಅದು ದೊಡ್ಡ ದೇವಸ್ಥಾನ ಆಗಿ ಮಾರ್ಪಟ್ಟೈತಿ. ದೊಡ್ಡ ಪವಾಡ ನಮ್ಮ ಕಲ್ಮೇಶ್ವರಂದು, ಕಲ್ಮೇಶ್ವರನ ಉದ್ಭವ ಲಿಂಗು, ಆಮೇಲೆ ನಾಗಲಿಂಗೇಶ್ವರನ ಪವಾಡ, ಮಂತ್ರಾಲಯ ಗುರು ರಾಘವೇಂದ್ರ ಸ್ವಾಮಿಗಳ ಪವಾಡ, ಪುಣ್ಯಕ್ಷೇತ್ರ ಇದು. ಇದು ತಾವೇನು ಯೂಟ್ಯೂಬ್ ಚಾನಲ್ದಾರ ನಮ್ಮ ಗ್ರಾಮಕ್ಕೆ ಆಗಮಿಸಿರಿ, ನಿಮ್ಗೆ ಧನ್ಯವಾದಗಳನ್ನು ಹೇಳುತ್ತಾ ನನ್ನ ಮಾತು.
1938ರಲ್ಲಿ ಶ್ರೀ ಕಲ್ಮೇಶ್ವರ ದೇವಾಲಯವನ್ನು ಈ ಗ್ರಾಮದಲ್ಲಿ ನಿರ್ಮಾಣ ಮಾಡಲಾಯಿತು. ಕಿರಟಗೇರಿಯಿಂದ 6 ಕಿಲೋಮೀಟರ್ ದೂರದಲ್ಲಿರುವ ಗುಜಮಾಗಡಿ ಗ್ರಾಮದ ವಡ್ಡಿನ್ರವರ ಮನೆತನಕ್ಕೆ ಸೇರಿದ ಆಕಳು ಪ್ರತಿದಿನ ಕಿರಟಗೇರಿ ಗ್ರಾಮದ ಹೊರವಲಯದಲ್ಲಿರುವಂಥ ಡಬಗಳ್ಳಿ ಪೊದೆಯಲ್ಲಿ ಪ್ರತಿದಿನ ಹಾಲು ಎರೆಯುತ್ತಿತ್ತು. ಇದನ್ನು ಗಮನಿಸಿದ ಗ್ರಾಮಸ್ಥರು ಅಲ್ಲಿ ಹೋಗಿ ನೋಡಿದಾಗ ಅಲ್ಲಿ ಕಂಡದ್ದು ಉದ್ಭವ ಮೂರ್ತಿ ಶ್ರೀ ಕಲ್ಮೇಶ್ವರ ಶಿವಲಿಂಗು. ಅದನ್ನು ಗ್ರಾಮಸ್ಥರು ದೊಡ್ಡ ದೇವಸ್ಥಾನವನ್ನಾಗಿ ಕಟ್ಟಿ ಪೂಜಿಸುತ್ತಿದ್ದಾರೆ. ಈ ದೇವಸ್ಥಾನದ ಕುರಿತು ಗ್ರಾಮಸ್ಥರು ಏನು ಹೇಳುತ್ತಾರೆ ಕೇಳೋಣ ಬನ್ನಿ.
ಯಾರು ಹೇಳಿದ ಮಾತಾಡಿದ್ರೆ ಇಲ್ಲೇ ದಮಗಳು ಇತ್ತಂತ್ರಿ. ಅಲ್ಲೇ ಗುಲ್ಮಗಡಿ ಆಕಳು ಬಂದು ಹಾಲು ಕರೆದು ಹೋಗ್ತಿತ್ತಂತ. ಇಲ್ಲಿ ಏನಾರ ಇತಿಹಾಸ ಅಂದ್ರೆ ಏನಾರ ಇರ್ಬೋದು ಅಂತಂದು ಪರೀಕ್ಷೆ ಮಾಡಿದ್ರೆ ಉದ್ಭವ ಆಗಿ ಕಾಣ್ತಂತ. ಆವಾಗಲಿಂದ ಆಕಳು ಬಂದ್ ಬಂದು ಹಾಲು ಕರೆದು ಹೋಗ್ತಿತ್ತಂತ. ಆವಾಗ ಈ ಗುಡಿ ಮಾಡಿ ಹಿಂದೆ ಹಿರಿಯರು ಮಾಡಿದ್ದ ಈ ಗುಡಿ ಈಗೀಗ ಮತ್ತೆ ಸುಧಾರಿಸ್ಬೇಕು, ಮತ್ತೆ ಮಾಡ್ಕೊತ ಹೋಗಿದ್ದು ಐತೆ. ಉಳ್ಕಿದ ಏನೈತಿ, ಹಿಂದೆ ಹಿರಿಯರು ಮಾತಾಡಿದ್ದ ನಾವು ಕೇಳಿ ಮಾತಾಡ್ತೀವಿ. ಇಸ್ವಿ ಗರ್ಭಗುಡಿ ಗಾಡಿ ಮೇಲೆ ಇಟ್ಟರೆ ಅಲ್ಲಿ ಹಾಕೈತೆ ಅದ.
1838ರಾಗ ಸ್ಥಾಪನಾ ಆದದ್ದು ಐತ್ರಿ ಅದು.
38ರಾಗ ಅದಕ್ಕಿಂತ ಮೊದ್ಲಾಗ ಗುಡಿ ಆಗೈತೆ,
ಪವಾಡ ಆಗೈತ್ರಿ ಅದು. ಅವರು ಇರೋ ಇದ್ದ ನಮಗ ಅದು ಗೊತ್ತ್ರಿ. ಹಿಂಗಾಗಿ
ಈಗ 1838ರಾಗ ಯಾರು ಇರ್ಬೇಕು? ಆ ಹಿಂದೆ ಹಿರಿಯರು ಹೇಳಿದ್ದ.
ಪೂರ್ವಾಭಿಮುಖವಾಗಿ ಇರುವಂಥ ಈ ದೇವಾಲಯವು ತುಂಬ ವಿಶಿಷ್ಟವಾಗಿದೆ. ಮಾರ್ಬಲ್ ಕಲ್ಲುಗಳನ್ನು ಅಳವಡಿಸಿ ಈ ಒಂದು ದೇವಸ್ಥಾನವನ್ನು ರಚಿಸಲಾಗಿದೆ. ಶಿವಲಿಂಗವನ್ನು ನಾವು ನೋಡ್ತಾ ಇದ್ದೀವಿ. ತುಂಬ ವಿಶಿಷ್ಟವಾಗಿರುವಂಥ ಶಿವಲಿಂಗು. ಇಲ್ಲಿ ಬಂದು ದರ್ಶನ ಪಡೆಯುವುದೇ ಒಂಥರ ಪುಣ್ಯದ ಕೆಲಸ ಅಂತ ಇಲ್ಲಿ ಗ್ರಾಮಸ್ಥರು ಹೇಳ್ತಾರೆ. ತುಂಬ ಅಚ್ಚುಕಟ್ಟಾಗಿ ಪೂಜಾರಿಯವರು ಪೂಜೆ ಕಾರ್ಯಕ್ರಮಗಳನ್ನೆಲ್ಲ ನೆರವೇರಿಸಿಕೊಡ್ತಾರೆ. ಗ್ರಾಮಸ್ಥರು ಅಷ್ಟೇ ಸಹ ಭಕ್ತಿಯಿಂದ ಪಾಲ್ಗೊಳ್ತಾರೆ. ಇಲ್ಲಿರುವಂಥ ಬಸವಣ್ಣನ ಮೂರ್ತಿ ಇದೇನಪ್ಪ ಹೀಗೆ ಎದ್ದು ಬರ್ತದೇನೋ ಅನ್ನೋ ರೀತಿಯಲ್ಲಿ ರಚನೆಯನ್ನು ಮಾಡಿದ್ದಾರೆ. ಅದರ ಜೊತೆಗೆ ಶಿವಲಿಂಗು ಆಮೇಲೆ ಗಣಪತಿ ಮೂರ್ತಿಗಳನ್ನು ಇಲ್ಲಿ ಕೆತ್ತನೆಯನ್ನು ಮಾಡಿದ್ದಾರೆ. ಇಲ್ಲಿ ವೈಶಿಷ್ಟ್ಯತೆ ಏನಂದರೆ ಇಲ್ಲಿರುವಂಥ ಭಕ್ತಾದಿಗಳು ಅವರು ದವಸ ಧಾನ್ಯಗಳನ್ನು ಕೊಡ್ತಾರೆ. ದವಸ ಧಾನ್ಯಗಳಿಂದ ಈ ಥರ ಚಿತ್ರಕಲೆಯನ್ನು ಮಾಡುವ ಮುಖಾಂತರ ದೇವರಿಗೆ ಅರ್ಪಣೆಯನ್ನು ಮಾಡ್ತಾರೆ.
ಆಧ್ಯಾತ್ಮಿಕ ಪ್ರವಚನ ನೀಡುವವರಿಗೆ ಸನ್ಮಾನ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿರುತ್ತೆ. ಈ ಗ್ರಾಮದಲ್ಲಿ ತುಂಬ ವಿಜೃಂಭಣೆಯಿಂದ ಜಾತ್ರಾ ಮಹೋತ್ಸವವನ್ನು ಆಚರಿಸಲಾಗ್ತದೆ. ಶ್ರೀ ನಾಗನಗೌಡ ಪಾಟೀಲ್ ಮತ್ತು ಶ್ರೀ ಬಸವರಾಜ್ ವಿ ಕಟಕಟಿ ರವರ ಸಹಕಾರದಿಂದ, ಶ್ರೀ ಪ್ರಕಾಶ್ ಹೂಗಾರ್ ಮತ್ತು ಶ್ರೀ ಮಾಂತೇಶ್ ಸಂಗಳ್ ರವರ ಪ್ರೋತ್ಸಾಹದಿಂದ, ಶ್ರೀ ಮಂಜು ಹೊಸಾಪುರ್ ರವರ ಸಾಹಿತ್ಯಕ್ಕೆ ಶ್ರೀ ಶ್ರೀಶೈಲ್ ದಾಸರ್ಗೊಂಡ್ ರವರು ಧ್ವನಿ ಕೊಟ್ಟು ಎರಡು ಹಾಡುಗಳನ್ನು ಹಾಡಿರುತ್ತಾರೆ. ಆ ಎರಡು ಹಾಡುಗಳ ಯೂಟ್ಯೂಬ್ ಲಿಂಕನ್ನು ಈ ವಿಡಿಯೋದ ಡೀಟೇಲ್ಸ್ನಲ್ಲಿ ಹಾಕಿರುತ್ತೇನೆ, ತಾವು ವೀಕ್ಷಣೆ ಮಾಡಬಹುದು. ಕಿರಟಗೇರಿ ಗ್ರಾಮದ ಪವಾಡಗಳ ಕುರಿತು ಕಿರುಚಿತ್ರಣವನ್ನು ಮಾಡಿದ್ದೇನೆ. ತಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ.